ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಿ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ಬೆಂಡಿ ಕುರ್ಕುರೆ ಮಾಡೋಣ ಅಂತ ಮಾಡಿದೆ. ಇದನ್ನೇ ನಾನು ಆಯಿಲ್ ಹಾಕ್ಕೊಂಡು ಟ್ರೈ ಮಾಡಿದಾಗ ತುಂಬಾ ಆಯಿಲ್ ಜಾಸ್ತಿ ತೊಗೊತಿತ್ತು. ಸೊ ಇಲ್ಲಿ ಅರೌಂಡ್ ನಾನು ಒನ್ ಕೆ ಜಿ ಅಷ್ಟು ಬೆಂಡೆಕಾಯಿನ ಕಟ್ ಮಾಡಿ ಸ್ಲೈಸಸ್ ಮಾಡಿ ಇಟ್ಕೊಂಡಿದ್ದೆ. ಇದಕ್ಕೊಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರತ್ತೆ ಅಂತ ಒಂದು ಸ್ವಲ್ಪ ಅದೊಂಚೂರು, ಆಮೇಲೆ ಕಡಲೆ ಹಿಟ್ಟು ಒಂದು ಸ್ವಲ್ಪ ಅದನ್ನು ಹಾಕಿ ಮಿಕ್ಸಪ್ ಮಾಡ್ತಾಯಿದ್ದೀನಿ. ಈ ಏರ್ ಫ್ರೈಯರಲ್ಲಿ ಏನು ಅಂದರೆ ವೇರಿಯೇಷನ್ ಬರುತ್ತೆ. ನಾವು ಎಣ್ಣೆಲಿ ಒಂದು ಸ್ವಲ್ಪ ಗರಂ ಮಸಾಲ, ಒಂದು ಸ್ವಲ್ಪ ಜೀರಾ ಪೌಡರು ಆ್ಯಂಡ್ ಒಂದು ಸ್ವಲ್ಪ ಅಚ್ಕಾರದ ಪುಡಿ ಮತ್ತು ಧನಿಯಾ ಪುಡಿ ಎರಡು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ. ಅದನ್ನು ಅದಕ್ಕೆ ಹಾಕಿ ಸ್ವಲ್ಪ ಸಾಲ್ಟ್ ಹಾಕಿ ಚೆನ್ನಾಗೆ ಮಿಕ್ಸಪ್ ಮಾಡಬೇಕು. ಅದಕ್ಕೆ ಒಂದು ಸ್ವಲ್ಪ ಹಿಡಿಬೇಕಲ್ವ ಎಣ್ಣೆಗೆ, ಲೈಕ್ ಬೆಂಡೆಕಾಯಿಗೆ ಇದೆಲ್ಲ ಹಿಡಿಬೇಕು ಅಂತ ಅಂದ್ಬಿಟ್ಟು ಒಂದು ಟೂ ಸ್ಪೂನಷ್ಟು ಎಣ್ಣೆ ಹಾಕಿ ನಾನು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋತೀನಿ. ಒಂದು ಸ್ವಲ್ಪ ನಿಮಗೆ ಅಕ್ಕಿ ಹಿಟ್ಟು ಬೇಕು ಕ್ರಿಸ್ಪಿ ಅಂದರೆ ಅಕ್ಕಿ ಹಿಟ್ಟು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಹಾಕ್ಕೊಂಡಿಲ್ಲ. ಆ್ಯಕ್ಚುಲಿ ಏರ್ ಫ್ರೈಯರಲ್ಲಿ ಮಾಡೋದ್ರಿಂದ ತುಂಬಾ ಕ್ರಿಸ್ಪಿ ಆಗುತ್ತದು. ಸೊ ಅದಕ್ಕೋಸ್ಕರ ನಾನು ಇದನ್ನು ಚೆನ್ನಾಗೆ ಮಿಕ್ಸಪ್ ಮಾಡ್ಕೊಂಡು ಒಂದೇ ಒಂದು ಸ್ವಲ್ಪ ನೀರು ಕ್ವಾಂಟಿಟಿ ನೋಡಿಕೊಂಡು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಬೆಂಡೆಕಾಯಿ ತುಂಬ ಮಕ್ಳಿಗೆ ಒಳ್ಳೇದಲ್ವ, ಸೊ ಇದನ್ನು ಈ ಥರ ಇಂಡೈರೆಕ್ಟಾಗಿ ಕೊಟ್ಟರೆ ಒಳ್ಳೆಯದು. ಬಟ್ ಇದು ಲೋಳೆ ತುಂಬ ಜಾಸ್ತಿ ಇರೋದ್ರಿಂದ ಸ್ವಲ್ಪ ನೋಡಿಕೊಂಡು, ಅಂದರೆ it takes around two batches ಮಾಡ್ಕೋಬೇಕಾಗತ್ತೆ. ಒನ್ ಬ್ಯಾಚಿಗೆ ಒಂದು ಟ್ವೆಂಟಿ ಮಿನಿಟ್ಸ್ ಅಂತೂ ಬೇಕೇ ಬೇಕು. ಇದನ್ನು ಇನ್ನೊಂದು ಸ್ವಲ್ಪ ನೋಡಿಕೊಂಡು ಅದನ್ನು ಹಿಡಿಯೋ ಹಂಗೆ ಇನ್ನೊಂದು ಸ್ವಲ್ಪ ಮಿಕ್ಸಪ್ ಮಾಡಿಕೊಂಡೆ. ಇದಿಷ್ಟು ಒಂದೇ ಸತಿ ಏರ್ ಫ್ರೈಯರ್ ನಾನು ತೊಗೊಂಡಿರೋದು ಫೋರ್ ಪಾಯಿಂಟ್ ಟೂ ಲೀಟರ್ದು ಪಿಜನ್ದು ಹೇರ್ ಫ್ರೈಯರು. ಒಂದು ಬಿಗ್ ಬಿಲಿಯನ್ ಡೇ ಆಫರ್ ಇದ್ದಾಗೇನೋ ತೊಗೊಂಡಿದ್ದು. It cost around two thousand four hundred something ನನಗೆ ಸಿಕ್ಕಿತ್ತು. ಏರ್ ಫ್ರೈಯರಲ್ಲಿ ಯೂಶ್ವಲಿ ಯೂಸ್ ಮಾಡ್ತೀನಿ ನಾನು. ಆಯಿಲ್ ಕಂಟೆಂಟ್ ಜಾಸ್ತಿ ಆಯಿಲ್ ಯೂಸ್ ಮಾಡ್ಕೊಂಡು ಮಾಡೋದು ಬೇಡ ಅಂತ ಅಂದ್ಬಿಟ್ಟು ನಾನು ಇದರಲ್ಲಿ ಯೂಸ್ ಮಾಡ್ಕೊತಾ ಇರ್ತೀನಿ. ಈಗ ಏರ್ ಫ್ರೈಯರಲ್ಲಿ ನಾನು ಇದನ್ನು ಏನು ಇದನ್ನು ಬ್ಯಾಚ್ ವೈಸ್ ಮಾಡ್ಕೊಂಡಿದ್ದು, ಇದನ್ನಿಷ್ಟು ಒಂದೇ ಸತಿ ಹಾಕಿದ್ರೆ ಖಂಡಿತವಾಗ್ಲೂ ಅದು ಬೇಯಲ್ಲ. ಸೊ ಅದಕ್ಕೆ ನಾವು ಬ್ಯಾಚ್ ವೈಸ್ ಮಾಡ್ಕೋಬೇಕು. ಅದನ್ನು ಸ್ವಲ್ಪ ಹಾಕ್ಬಿಟ್ಟು ನಿಮಗೆ ಬೇಕು ಅಂದರೆ ಆಯಿಲು ಒಂದು ಸ್ವಲ್ಪ ಅದ್ರ ಮೇಲೆ ಒಂದು ಸ್ವಲ್ಪ ಹಾಕಬೇಕು. ಅದು ಹುಡುಹುಡಿಯಾಗಿ ಅದು ಬ್ಯಾಚ್ ವೈಸ್ ಮಾಡ್ಕೋಬೇಕು. ಇದನ್ನು ಟೂ ಹಂಡ್ರೆಡ್ ಡಿಗ್ರೀಲಿ ಇಟ್ಟು ಅದೊಂದು ಸ್ವಲ್ಪ ಹೀಟ್ ಆದಮೇಲೆ ಒಂದು ಫಿಫ್ಟೀನ್ ಮಿನಿಟ್ಸ್ಗಿಟ್ಟು ಮಧ್ಯೆ ಮಧ್ಯೆ ತೆಗ್ದು ಅದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡು ಚೇಂಜ್ ಮಾಡ್ಕೊತಾ ಇರ್ಬೇಕು ಅದನ್ನು. ಅದು ವಿಡಿಯೋ ಶೂಟ್ ಆಗಿದೆಯೋ ಇಲ್ವೋ ಗೊತ್ತಿಲ್ಲ. ಇದನ್ನೆಲ್ಲ ನಾನು ಸೆಟಪ್ ಮಾಡ್ತೀನಿ. ಇದನ್ನು ಒಂದು ಕಡೆ ನೀಟಾಗಿ ಅದನ್ನು ಸೆಟಪ್ ಮಾಡಿ ಅದಕ್ಕೆ ಹಾಕ್ತೀನಿ.
ಹಾಕಿ ಇಟ್ಟಾಗ like fifteen minutes two hundred ಡಿಗ್ರೀಲಿ ಇಟ್ಟು ಅದನ್ನು ಹೀಟ್ ಆಗಕ್ಕೆ ಬಿಡಬೇಕು. ಅದು ಸ್ವಲ್ಪ ಹೀಟ್ ಆಗೋದಕ್ಕೆ ಟೈಮ್ ತೊಗೊಳುತ್ತೆ. ಆಮೇಲೆ ಅಟ್ಲೀಸ್ಟ್ ಫಿಫ್ಟೀನ್ ಮಿನಿಟ್ಸ್ ಅಂದರೆ ಟೆನ್ ಮಿನಿಟ್ಸ್ ಒಂದು ಸತಿ, ಟೆನ್ ಮಿನಿಟ್ಸ್ ಆದಮೇಲೆ ನೋಡಿ ಅದನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಬೇಕು. ನಮ್ಗೆ ಸ್ಟಾರ್ಟಿಂಗ್ ಇದೇ ಥರ ಕಾಣಿಸುತ್ತೆ, ಏನಪ್ಪ ಎಲ್ಲ ಬಿಚ್ಕೊಂಬಿಟ್ಟಿದೆ ಅಂತ. ಅದರಲ್ಲಿ ಅರ್ಧ ಇಟ್ಕೊಳ್ಳುತ್ತೆ, ಅರ್ಧ ಬಿಚ್ಕೊಳ್ಳುತ್ತೆ. ಆದರೂ ಅದು ನೀಟಾಗೆ ಒಂದು ಫಿಫ್ಟೀನ್ ಮಿನಿಟ್ಸ್ ಆಗಿದ ತಕ್ಷಣ ನೀಟಾಗಿ ಫ್ರೈ ಆಗುತ್ತೆ. ಮಿಡಲ್ ಮಿಡಲ್ ನೀವು ತೆಗೆದು ತೆಗೆದು ನೋಡ್ತಾ ಇರಬೇಕು, ಇಲ್ಲಾಂದರೆ ಸೀದೋಗುತ್ತೆ ಅದು. ನಾವು ಬಾಣಲಿಲಿ ಹೇಗೆ ಫ್ರೈ ಮಾಡ್ತೀವಿ ಅದೇ ಥರ ಸ್ವಲ್ಪ ತೆಗ್ದು ತೆಗ್ದು ನೋಡಿ ಫ್ರೈ ಮಾಡ್ತಾನೆ ಇರಬೇಕು. ನಾನು ಇನ್ನೊಂದು ಫೈವ್ ಮಿನಿಟ್ಸ್ಗೆ ಎಕ್ಸ್ಟೆಂಡ್ ಮಾಡಿಕೊಂಡೆ ಅದನ್ನು. ಫೈನಲಾಗಿ ನೋಡಿ ಬೆಂಡಿ ಫ್ರೈ ರೆಡಿಯಾಗಿದೆ. ಇದು ತಿನ್ನೋಕ್ಕೂ ಕೂಡ ಕ್ರಿಸ್ಪಿಯಾಗಿ ಕರಮ್ ಕರಮ್ ಅಂತ ಅನ್ನತ್ತೆ. ಆರಾಮಾಗಿ ಟೇಸ್ಟ್ ಮಾಡಿ ತಿನ್ಬೋದು, ಚೆನ್ನಾಗಿರುತ್ತೆ. ಎಣ್ಣೆ ರೂಢಿ ಆಗಿರ್ತೀವಿ, ಆಲ್ ಆಫ್ ಸಡನ್ ನಾವು ಏರ್ ಫ್ರೈಯರ್ಲಿರೋ ಫುಡ್ಡು ತಿನ್ಬೇಕಾದ್ರೆ ಅದು ಅಡ್ಜಸ್ಟ್ ಆಗೋಕ್ಕೆ ಟೈಮ್ ಬೇಕು. ಇನ್ನೇನೂ ಇಲ್ಲ ಆಪ್ಷನ್ನು, ನಾವು ಇದನ್ನೇ ತಿನ್ನಬೇಕು ಅಂದಾಗ ಖಂಡಿತವಾಗ್ಲೂ ಇದಕ್ಕೆ ಅಡ್ಜಸ್ಟ್ ಹಾಗೆ ಹಾಕ್ತೀವಿ. ಇದರಲ್ಲಿ ಒಂದು ಒಂದು ಅಬ್ಬಬ್ಬ ಅಂದರೆ ಒಂದು ಸ್ಪೂನಷ್ಟು ಎಣ್ಣೆ ಯೂಸ್ ಮಾಡಿರ್ಬೋದು ಅಷ್ಟೇ ನಾನು. ತುಂಬ ಕ್ರಿಸ್ಪಿಯಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಿಮಗೆ.